ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನನಗೆ ದುಬೈ ಮಾರ್ಕೆಟಲ್ಲಿ ಫ್ರೆಶ್ ಹಲ್ವಾ ಫಿಶ್ ಸಿಕ್ಕಿದೆ. ಸೊ ಅದನ್ನು ನಾನೀಗ ಸಿಂಪಲಾಗಿ ಹೇಗೆ ಫ್ರೈ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಈಗ ಆಲ್ರೆಡಿ ಫಿಶನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ಲೈಟಾಗಿ ನಾನು ಸ್ಲಿಟ್ ಕೊಡ್ತಾ ಇದ್ದೇನೆ. ಇದರಿಂದ ಫ್ರೈ ತುಂಬ ಚೆನ್ನಾಗಾಗ್ತದೆ, ಮಸಾಲೆ ಎಲ್ಲ ಹೀರ್ಕೊಳ್ತದೆ. ಈಗ ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನು ಫಸ್ಟ್ ಇಲ್ಲಿ ಹುಳಿ ತಗೊಂಡಿದ್ದೇನೆ. ನಿಮಗೆ ಹುಳಿ ಹೇಗೆ ಬೇಕು ಹಾಗೆ ಇಲ್ಲಿ ಹಾಕ್ಕೋಬೋದು. ಆಮೇಲೆ ನೆಕ್ಸ್ಟ್ ಶುಂಠಿ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತಾ ಇದ್ದೇನೆ. ಇಷ್ಟು ಬೆಳ್ಳುಳ್ಳಿ ತ ಬೆಳ್ಳುಳ್ಳಿ ತಗೊಂಡಿದ್ದೇನೆ ನೋಡಿ. ನೆಕ್ಸ್ಟ್ ನಾನು ಕರಿಬೇವಿನ ಸೊಪ್ಪು ತಗೊಂಡಿದ್ದೇನೆ. ಇದರಿಂದ ಫಿಶ್ಶಿಗೆ ಉಂಟಲ್ಲ ಒಳ್ಳೆ ಫ್ಲೇವರ್ ಸಿಗ್ತದೆ, ಮಸಾಲೆ ಚೆನ್ನಾಗಿ ಬರ್ತದೆ. ನೆಕ್ಸ್ಟ್ ನಾನಿಲ್ಲಿ ಅರಶಿನ ತಗೊಂಡಿದ್ದೇನೆ. ಅರಶಿನ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಶಿನ ತಗೊಂಡಿದ್ದೇನೆ. ಇದು ಫಿಶ್ ಫ್ರೈಗೆ ಹಾಕಲೇಬೇಕು. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೇನೆ. ಒಂದು ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೇನೆ. ಇದರಿಂದ ಫಿಶ್ಶಿಗೆ ಮಸಾಲೆ ಒಳ್ಳೆ ಕೋಟ್ ಆಗ್ತದೆ. ನೆಕ್ಸ್ಟ್ ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ದರೆ ಬ್ಯಾಡಿಗೆ ಮೆಣಸು ಬೇಕಿದ್ದರೆ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ನಿಯರ್ಲಿ ಫೋರ್ ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿದ್ದೇನೆ. ನಿಮಗೆ ಸ್ವಲ್ಪ ಖಾರ ಬೇಕಿದ್ದರೆ ಸ್ವಲ್ಪ ಖಾರ ಚಿಲ್ಲಿ ಬರ್ತದಲ್ಲ, ಆ ಪೌಡರ್ ಇಲ್ಲಿ ಹಾಕ್ಕೊಳ್ಬೋದು. ನನಗೆ ಇಷ್ಟು ಖಾರ ಸಾಕು, ಅದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾ ಇದ್ದೇನೆ. ಇದಾದಮೇಲೆ ಸ್ವಲ್ಪ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಫೈನಾಗಿ ಪೇಸ್ಟ್ ಆಗಬೇಕು. ಇದು ನೋಡಿ, ಇದು ಆಲ್ರೆಡಿ ಪೇಸ್ಟ್ ಆಗಿದೆ. ನೋಡಿ, ಈ ಥರ ಫೈನಾಗಿ ಪೇಸ್ಟ್ ಆಗಬೇಕದು. ನೋಡಿ, ಈಗ ಮಸಾಲೆಗೆ ಮಸಾಲೆ ರೆಡಿ ಆಯಿತು. ಈಗ ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ಆಲ್ರೆಡಿ ನಾನು ಫಿಶ್ಶಿಗೆ ಸ್ಲಿಟ್ ಕೊಟ್ಟಿದ್ದೇನಲ್ಲ, ಇದಕ್ಕೆ ಚೆನ್ನಾಗಿ ಮಸಾಲೆ ಅಪ್ಲೈ ಮಾಡಬೇಕು. ಎಲ್ಲ ಸ್ಲಿಟ್ ಪಾರ್ಟ್ ಉಂಟಲ್ಲ, ಅದಕ್ಕೆಲ್ಲ ಮಸಾಲೆ ಸೇರಿಕೊಳ್ಬೇಕು. ಮಸಾಲೆ ಹಚ್ಚೋಕ್ಕಿಂತ ಮುಂಚೆ ಚೂರು ಟೇಸ್ಟ್ ಮಾಡ್ಕೊಳ್ಳಿ. ನಿಮಗೆ ಮೀನಿಗೆ ಎಷ್ಟು ಉಪ್ಪು ಬೇಕಾಗ್ತದೆ ನೋಡಿ, ಸರಿ ಉಂಟಾ ನೋಡ್ಕೊಳ್ಳಿ ಮಸಾಲೆ. ಆಮೇಲೆ ಮಸಾಲೆ ಹಚ್ಕೊಳ್ಳಿ. ಈಗ ಚೆನ್ನಾಗಿ ಮಸಾಲೆ ಹಚ್ಚಿ, ಇದರಿಂದ ಒಳ್ಳೆ ಫ್ಲೇವರ್ ಕೊಡ್ತದೆ ಫಿಶ್ಶಿಗೆ. ಇದು ಊರಲ್ಲಿ ಇದಕ್ಕೆ ನೆಯ್ಮೀನ್ ಅಂತಲೂ ಕರೀತಾರೆ. ತುಂಬ ಚೆನ್ನಾಗಿರ್ತದೆ. ಇದರಲ್ಲಿ ಸ್ವಲ್ಪ ಬೋನ್ ಇರೋದು ಮತ್ತು ತುಂಬ ಮೀಟ್ ಉಂಟು ಇದರಲ್ಲಿ. ಮಕ್ಕಳಿಗೆ ಕೊಡೋದಾದರೆ ಇದೊಂದು ಬೆಸ್ಟ್ ಫಿಶ್ ಅಂತಲೇ ಹೇಳ್ಬೋದು. ಇದಕ್ಕೆ ಯಾರು ಹಲ್ವಾ ಫಿಶ್ ಹೆಸರಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇದು ಹಲ್ವದಾಗೇ ಬಾಯಲ್ಲಿ ಇಟ್ಟರೆ ಉಂಟಲ್ಲ ಹಾಗೆಯೇ ಮೆಲ್ಟಾಗಿ ಹೋಗ್ತದೆ. ನಿಮಗೇನಾದರೂ ಈ ಫಿಶ್ ಸಿಕ್ಕಿದರೆ ಒಂದು ಸಲ ಈ ಥರ ಟ್ರೈ ಮಾಡಿ. ಈಗ ಆಲ್ರೆಡಿ ಮಸಾಲೆ ಎಲ್ಲ ಹಚ್ಚಿ ಆಗಿದೆ. ನಾನು ಇದನ್ನು ತರ್ಟಿ ಮಿನಿಟ್ಸ್ ರೆಸ್ಟಿಗೆ ಇಡ್ತೇನೆ. ಈಗ ತರ್ಟಿ ಮಿನಿಟ್ಸ್ ಆಗಿದೆ. ಈಗ ಫಿಶ್ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ನೀವು ನಿಮಗೆ ಬೇಕಾದ ಆಯಿಲ್ ನೀವು ಯೂಸ್ ಮಾಡ್ಕೊಳ್ಬೋದು. ಈಗ ಫಿಶನ್ನು ಮೆಲ್ಲಗೆ ಹಾಕಿದ್ದಕ್ಕೆ ಇನ್ನೊಂದು ಫಿಶನ್ನು ಹೀಗೆ ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಾಯ್ಲಿಗೆ ಇಡ್ತೇನೆ, ಅಂದರೆ ಬೇಯಲಿಕ್ಕೆ ಇಡ್ತೇನೆ. ಯಾಕೆಂದರೆ ಇದು ಸ್ವಲ್ಪ ದಪ್ಪ ಫಿಶ್ ಅಲ್ಲ, ನನಗೆ ಚೆನ್ನಾಗಿ ಬೆಂದ್ರೇ ಒಳ್ಳೆಯದಾಗೋದು. ಸೊ ಫೈವ್ ಮಿನಿಟ್ಸ್ ಇದನ್ನು ಇಡ್ತೇನೆ. ಈಗ ನೋಡಿ ಬೆಂದಿದೆ. ಬೆಂದು ಈಗ ಇದನ್ನು ಫ್ಲಿಪ್ ಮಾಡೋಣ. ಸಾರಿ, ಫ್ಲಿಪ್ಪಿಂಗ್ ಪಾರ್ಟ್ ಕ್ಯಾಪ್ಚರ್ ಆಗಲಿಲ್ಲ, ಸೊ ಸಾರಿ. ನಿಧಾನವಾಗಿ ಇದು ಫ್ಲಿಪ್ ಮಾಡಿದರೆ ಅಷ್ಟು ಅಷ್ಟೇ ಈಸಿ ಉಂಟು. ಆಮೇಲೆ ಇದನ್ನೊಂದು ಈಗ ಆಲ್ರೆಡಿ ಹಲ್ವಾ ಫಿಶ್ ರೆಡಿಯಾಗಿದೆ, ಇದನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತುಂಟಾ ಈ ಫಿಶ್. ಫಿಶ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂದಿದೆ ಅಂತೇಳಿ. ಆಲ್ರೆಡಿ ಯಾರಾದರೂ ಟ್ರೈ ಮಾಡಿದರೆ ಇದರದ್ದು ಟೇಸ್ಟನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತು ಇದಕ್ಕೆ ಲಿಂಬೆಹಣ್ಣು ಈರುಳ್ಳಿ ಜೊತೆ ಇನ್ನೂ ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ. ಮತ್ತು ನೀರು ದೋಸೆ ಜೊತೆಯೂ ಒಳ್ಳೆ ಕಾಂಬಿನೇಷನ್, ಅನ್ನ ಜೊತೆಯೂ ಒಳ್ಳೆ ಕಾಂಬಿನೇಷನ್, ಮತ್ತು ಪೆಗ್ ಜೊತೆಯೂ ಒಂದು ಟಚಿಂಗಾಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಕಟ್ ಮಾಡಿ ತೋರಿಸ್ತೇನೆ ಇದರ ಮೀಟ್ ಹೇಗಿದೆ ನೋಡಿ. ನೋಡಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಇದು ಫಿಶ್. ನೋಡಿ ಮೀಟ್ ಈ ಥರ ಉಂಟು, ತುಂಬ ಟೇಸ್ಟಿಯಾಗಿರ್ತದೆ ಇದು. ಒಂದು ಸಲ ಊರಲ್ಲಿ ಸಿಕ್ಕಿದರೆ ನೀವು ಟ್ರೈ ಮಾಡಿ. ಹಾಗೆಯೇ ಯಾರಿಗಾದರೂ ಇದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.